ಕೆಸಿಬಿ ಎಜ್ಯುಕೇಷನ್ ಟ್ರಸ್ಟ್ ನಡಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ರೈನ್ ಬೋ ಪಿಯು ಕಾಲೇಜು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿಗೆ ವಿಶೇಷ ಉಚಿತ ಶಿಕ್ಷಣ ಯೋಜನೆಯನ್ನ ಘೋಷಣೆ ಮಾಡಿದೆ. ಈ ಯೋಜನೆ ಅಡಿಯಲ್ಲಿ ಹತ್ತನೇ ತರಗತಿಯ ವಾರ್ಷಿಕ ಪರೀಕ್ಷೆಯಲ್ಲಿ ಅತ್ಯಧಿಕ ಅಂಕ ಗಳಿಸಿ ಉತ್ತೀರ್ಣರಾದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಉಚಿತ ಪಿಯು ಶಿಕ್ಷಣ ಹಾಗೂ ವಸತಿ ವ್ಯವಸ್ಥೆ ಕಲ್ಪಿಸಲಾಗುತ್ತೆ. ಕಂಪ್ಲಿ ಪಟ್ಟಣದ ಸಣಾಪುರ ರಸ್ತೆಯಲ್ಲಿ ಇರುವಂತಹ ರೈನ್ ಬೋ ಪಿಯು ಕಾಲೇಜಿನಲ್ಲಿ ನಡೆದ ಮಾಧ್ಯಮ ಗೋಷ್ಠಿಯಲ್ಲಿ ಮಾತನಾಡಿದ ಸಂಸ್ಥೆಯ ಕಾರ್ಯದರ್ಶಿ ಕೆಎಸ್ ಚಾಂದ್ ಬಾಷಾ, ಬಳ್ಳಾರಿ ಜಿಲ್ಲೆಯ ಐದು ತಾಲೂಕುಗಳ ಕನ್ನಡ, ಇಂಗ್ಲಿಷ್, ಸಿಬಿಎಸ್ಇ ಹಾಗೂ ಐಸಿಎಸ್ಇ ಮಾಧ್ಯಮದ ವಿದ್ಯಾರ್ಥಿಗಳಲ್ಲಿ ಪ್ರತಿ ತಾಲೂಕಿನಲ್ಲಿ ನಾಲ್ಕು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ಈ ಸೌಲಭ್ಯ ಒದಗಿಸಲಾಗುತ್ತೆ ಎಂದು ತಿಳಿಸಿದ್ದಾರೆ. ಒಬ್ಬ ವಿದ್ಯಾರ್ಥಿಗೆ ಒಂದು ವರ್ಷಕ್ಕೆ ಸುಮಾರು ಒಂದು ಪಾಯಿಂಟ್ ನಾಲ್ಕು ಲಕ್ಷ ಖರ್ಚಾಗುತ್ತೆ. ಈ ಖರ್ಚು ಸಂಪೂರ್ಣವಾಗಿ ಟ್ರಸ್ಟ್ ವಹಿಸ್ತಾ ಇದ್ದು, ವಿದ್ಯಾರ್ಥಿಗಳಿಗೆ ನೀಟ್, ಕೆಸಿಇಟಿ, ಜೆಇಇ ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿಯನ್ನು ಉಚಿತವಾಗಿ ಅನುಭವಿ ಉಪನ್ಯಾಸಕರಿಂದ ನೀಡಲಾಗುತ್ತೆ ಎಂದು ಅವರು ಹೇಳಿದರು. ಐಸಿಎಸ್ಇ ಪಠ್ಯಕ್ರಮಕ್ಕೂ ಈಗ ಮಾನ್ಯತೆ ದೊರೆತಿದೆ ಎಂಬ ಹೆಗ್ಗಳಿಕೆಯಿಂದ ಈ ವರ್ಷದಿಂದಲೇ ಐಸಿಎಸ್ಇ ಪಠ್ಯಕ್ರಮಕ್ಕೆ ಪ್ರವೇಶಾತಿಗಳನ್ನು ಪ್ರಾರಂಭಿಸಲಾಗಿದೆ. ತಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಬಳ್ಳಾರಿ ಹಾಗೂ ವಿಜಯನಗರ ಜಿಲ್ಲೆಯ ಪಾಲಕರು ನಮ್ಮ ಸಂಸ್ಥೆಯಲ್ಲಿ ಸೇರಿಸಿ ಉತ್ತಮ ಗುಣಮಟ್ಟದ ಶಿಕ್ಷಣಕ್ಕೆ ದಾರಿ ಹಾಕಲಿ ಎಂದು ಕಾರ್ಯದರ್ಶಿ ಚಾಂದ್ ಬಾಷಾ ಮನವಿ ಮಾಡಿದ್ದಾರೆ. ಈ ವೇಳೆ ಟ್ರಸ್ಟಿನ ಅಧ್ಯಕ್ಷ ಕೆಎಸ್ ಶಾರುಖ್, ಖಜಾಂಚಿ ಮೆಹಬೂಬ್, ಪ್ರಿನ್ಸಿಪಾಲ್ ಶ್ರೀನಿವಾಸ್, ಫಿಸಿಕ್ಸ್ ಉಪನ್ಯಾಸಕ ಸಂಶೇರ್, ಕಂಪ್ಯೂಟರ್ ಶಿಕ್ಷಕಿ ಮೇಘಾ ಮತ್ತು ಇತರ ಸಿಬ್ಬಂದಿ ಉಪಸ್ಥಿತರಿದ್ದರು.
ರೈನ್ಬೋ ಸಮೂಹ ಶಿಕ್ಷಣ ಸಂಸ್ಥೆಯ ಕಡೆಯಿಂದ ಸಂಸ್ಥೆಯ ರೈನ್ಬೋ ಪಿ ಯು ಕಾಲೇಜಿನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಹತ್ತನೇ ತರಗತಿಯಲ್ಲಿ ಉಚಿತ ಶಿಕ್ಷಣ ಮತ್ತು ವಸತಿ ಕಲ್ಪಿಸುವ ಬಗ್ಗೆ ಕಂಪ್ಲಿ ಪಟ್ಟಣದ ರೈನ್ಬೋ ಪಿ ಯು ಕಾಲೇಜಿನಲ್ಲಿ ಈ ದಿನ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಪ್ಪ ಅಂದರೆ, ಬಳ್ಳಾರಿ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಹತ್ತನೇ ತರಗತಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಂಥ ವಿದ್ಯಾರ್ಥಿಗಳಿಗೆ ನಮ್ಮ ಕಾಲೇಜಿನಲ್ಲಿ ಅವರಿಗೆ ವಿದ್ಯಾಭ್ಯಾಸದ ಜೊತೆಗೆ ಅವರಿಗೆ ಹಾಸ್ಟೆಲ್ ಸೌಲಭ್ಯ ಕೂಡ ನಾನು ಈ ದಿನ ವ್ಯವಸ್ಥೆ ಮಾಡ್ತಾಯಿದ್ದೀನಿ. ಕನ್ನಡ ಮಾಧ್ಯಮದ ಒಬ್ಬ ವಿದ್ಯಾರ್ಥಿ, ಆಂಗ್ಲ ಮಾಧ್ಯಮದ ಒಬ್ಬ ವಿದ್ಯಾರ್ಥಿ, ಸಿ ಬಿ ಎಸ್ ಸಿನಲ್ಲಿ ಓದಿರುವಂಥ ಒಬ್ಬ ವಿದ್ಯಾರ್ಥಿ, ಅದೇ ರೀತಿ I C S ಸಿಯಲ್ಲಿ ಓದಿರುವಂಥ ಒಬ್ಬ ವಿದ್ಯಾರ್ಥಿಗೆ, ಅಂದರೆ ಒಂದು ತಾಲೂಕಿನಲ್ಲಿ ನಾಲ್ಕು ಜನ ವಿದ್ಯಾರ್ಥಿಗಳಿಗೆ ನಾನು ಇಲ್ಲಿ ಉಚಿತ ಶಿಕ್ಷಣ ಕೊಡೋದು ಮತ್ತು ಅದರ ಜೊತೆಗೆ ಅವರಿಗೆ ಹಾಸ್ಟೆಲ್ ಸೌಲಭ್ಯ ಕೂಡ ಇರುತ್ತೆ. ಅದೇ ರೀತಿ ಅವರಿಗೆ NEET, J double E, C E T ಕೂಡ ಅವರಿಗೆ ಉಚಿತವಾಗಿ ಅನುಭವಿ ಇರುವಂಥ ಶಿಕ್ಷಕರಿಂದ ಅವರಿಗೆ ನೀ ಅದು ಕೂಡ ಕೊಡಲಾಗುತ್ತೆ. ದಯವಿಟ್ಟು ನಾನು ಏನು ಹೇಳಿ ಇಷ್ಟಪಡ್ತೀನಿ ಅಂದರೆ, ಬಳ್ಳಾರಿ ಜಿಲ್ಲೆಯಲ್ಲಿರುವಂಥ ಐದು ತಾಲೂಕಿನಲ್ಲಿ ಪ್ರತಿ ತಾಲೂಕಿಗೆ ನಾಲ್ಕು ವಿದ್ಯಾರ್ಥಿಗಳು ಈ ಸೌಲಭ್ಯವನ್ನು ಪಡೆದುಕೊಂಡು ಅವರು ಯಾವುದೇ ರೀತಿಯಿಂದ ಸೌಲಭ್ಯ ವಂಚಿತರಾಗಬಾರ್ದು. ಈ ಸೌಲಭ್ಯವನ್ನು ಅವರು ಉಪಯೋಗಿಸ್ಕೊಳ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಸಂಸ್ಥೆಯು ಈ ವರ್ಷ I C I syllabus permission ತಂದಿರುತ್ತದೆ. ನಮ್ಮ ಗ್ರಾಮೀಣ ಭಾಗದಲ್ಲಿ ಇರುವಂಥ ಎಲ್ಲ ಮಕ್ಕಳು ಈ ಸೌಲಭ್ಯವನ್ನು ಪಡ್ಕಬೇಕಾಗಿತ್ತು, ಪಡ್ಕಬೇಕು. ಯಾಕಂದರೆ I C I syllabus ಓದಲಿಕ್ಕೆ ನಮ್ಮ ಕಂಪ್ಲಿ ಸುತ್ತಮುತ್ತಲಿನ ಜನ ಗಂಗಾವತಿ ಇರ್ಬೋದು, ಬಳ್ಳಾರಿ ಎಲ್ಲ ಹೋಗ್ತಿದ್ರು. ಈಗ ಕಂಪ್ಲಿಯಲ್ಲಿ ಗ್ರಾಮೀಣ ಭಾಗದಲ್ಲಿ ನಮ್ಮ ಶಾಲೆಗೆ ಪ್ರ ಇದು ಅನುಮತಿ ಸಿಕ್ಕಿದ್ರಿಂದ ಇದರ ಅವರಿಗೆ ಹೇಳಿದ ಎಲ್ಲ ಖರ್ಚನ್ನು ಕೆ ಸಿ ಬಿ ಎಜುಕೇಷನ್ ಟ್ರಸ್ಟ್ ಭರಿಸುತ್ತದೆ. ಒಬ್ಬ ವಿದ್ಯಾರ್ಥಿಗೆ ಶಿಕ್ಷಣದ್ದು ಮತ್ತು ಊಟ ಮತ್ತು ವಸತಿ ಸೌಲಭ್ಯದ್ದೆಲ್ಲ ಸೇರಿ ಒಂದು ಲಕ್ಷದ ನಲವತ್ತು ಸಾವಿರವರೆಗೆ ಖರ್ಚಾಗುತ್ತದೆ. ಅದರ ಒಬ್ಬ ವಿದ್ಯಾರ್ಥಿಯ ಖರ್ಚನ್ನು K C B education trust ಎರಡು ವರ್ಷ, ಪ್ರಥಮ ಪಿ ಯು ಸಿಗೆ ಮತ್ತು ದ್ವಿತೀಯ ಪಿ ಯು ಸಿಗೆ ಎರಡು ವರ್ಷ K C B education trust ಭರಿಸುತ್ತದೆ. ಅವ್ರ ತಂದೆ ತಾಯಿ ಕಡೆಯಿಂದ ಯಾವುದೇ ರೀತಿಯಿಂದ ಒಂದು ಒಂದು ರೂಪಾಯಿ ಕೂಡ ತೆಗೆದುಕೊಳ್ಳದೆ ಆ ಮಕ್ಕಳಿಗೆ ಕಾಲೇಜಿನಲ್ಲಿ ಯಾವ್ಯಾವ ಏನಾದರೂ ಯಾವುದೇ ಒಂದು ಬುಕ್ಸ್ ತೊಗೊಳ್ಳೋದಿರ್ಬೋದು, ನೀಟ್ ಕೋಚಿಂಗ್ ಇರ್ಬೋದು, ಏನೇ ಇರಲಿ, ಪೋಷಕರ ಹತ್ರ ಒಂದು ರೂಪಾಯಿ ಕೂಡ ತೆಗೆದುಕೊಳ್ಳದೆ ಈ ಕೆ ಸಿ ಬಿ ಎಜುಕೇಷನ್ ಟ್ರಸ್ಟೇ ಭರಿಸುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಕಾಲೇಜಿನಲ್ಲಿ ಮಂಗಳೂರು, ಆಂಧ್ರ, ದಾವಣಗೆರೆ ಮತ್ತು ಕೇರಳ, ತಮಿಳುನಾಡಿನಿಂದ ಕೂಡ ಇಲ್ಲಿ ಅನುಭವಿ ಲ- ಶಿಕ್ಷಕರು ಇರ್ತಾರೆ. ದಯವಿಟ್ಟು ಈ ಸದಾವಕಾಶವನ್ನು ತಾವು ಉಪಯೋಗಿಸಿಕೊಳ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೇನೆ.